ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಶಿವ ಶಿವೆಯರು ರುದ್ರ ಮತ್ತು ಸತಿಯ ರೂಪದಲ್ಲಿ ದಕ್ಷ ಕನ್ಯೆಯಾದ ಸತಿಯೊಡನೆ ವಿವಾಹವನ್ನು ಮಾಡಿಕೊಂಡು ರುದ್ರನು ಕೈಲಾಸ ಪರ್ವತದಲ್ಲಿ ನೆಲೆಸಿರುವನು. ಕೈಲಾಸ ಹಾಗೂ ಹಿಮಾಲಯ ಪರ್ವತದಲ್ಲಿ ಶ್ರೀ ಶಿವ ಮತ್ತು ಸತಿಯ ವಿವಿಧ ವಿಹಾರಗಳನ್ನು ವಿಸ್ತಾರಪೂರ್ವಕ ವರ್ಣಿಸಿದ ಬಳಿಕ ಬ್ರಹ್ಮದೇವರು ಹೇಳಿದರು, ಮುನಿಯೇ, ಒಂದು ದಿನ ಸತೀದೇವಿಯು ಏಕಾಂತದಲ್ಲಿ ಭಗವಾನ್ ಶಂಕರನನ್ನು ಸಂಧಿಸಿ ಅವನಿಗೆ ಭಕ್ತಿಯಿಂದ ಪ್ರಣಾಮ ಮಾಡಿ ಎರಡೂ ಕೈಗಳನ್ನು ಜೋಡಿಸಿಕೊಂಡು ನಿಂತುಕೊಂಡಳು. ಪ್ರಭು ಶಂಕರನು ಪೂರ್ಣವಾಗಿ ಪ್ರಸನ್ನನಾಗಿರುವನೆಂದು ತಿಳಿದು ನಮಸ್ಕರಿಸಿ ವಿನೀತ ಭಾವದಿಂದ ನಿಂತಿರುವ ದಕ್ಷಕುಮಾರಿ ಸತಿಯು ಭಕ್ತಿ ಭಾವದಿಂದ ಅಂಜಲಿ ಬದ್ಧಳಾಗಿ ಇಂತೆಂದಳು. ದೇವದೇವ ಮಹಾದೇವನೇ, ಕರುಣಾಸಾಗರ ಪ್ರಭೋ, ದೀನೋದ್ಧಾರ ಪರಾಯಣನೇ, ಮಹಾಯೋಗಿಯೇ, ನನ್ನ ಮೇಲೆ ಕೃಪೆ ಮಾಡು. ನೀನು ಪರಮ ಪುರುಷನಾಗಿದ್ದು ಎಲ್ಲರ ಸ್ವಾಮಿಯಾಗಿರುವೆ. ರಜೋಗುಣ, ಸತ್ವಗುಣ, ತಮೋಗುಣಗಳಿಂದ ಅತೀತನಾಗಿರುವೆ. ನಿರ್ಗುಣನು ಸದ್ಗುಣನೂ ಆಗಿರುವೆ. ಎಲ್ಲರ ಸಾಕ್ಷಿಯು ನಿರ್ವಿಕಾರನು ಮಹಾಪ್ರಭುವೂ ಆಗಿರುವ ಹರನೇ, ನಿನ್ನ ಕಾಮಿನಿಯು ನಿನ್ನೊಂದಿಗೆ ಸುಂದರವಾಗಿ ವಿಹರಿಸುವವಳು, ನಿನ್ನ ಪ್ರಿಯೆಯೂ ಆದ ನಾನು ಧನ್ಯಳು. ಸ್ವಾಮಿಯೇ, ನೀನು ನಿನ್ನ ಭಕ್ತವತ್ಸಲತೆಯಿಂದಲೇ ಪ್ರೇರಿತರಾಗಿ ನನಗೆ ಪತಿಯಾಗಿರುವಿರಿ. ನಾಥ, ನಾನು ಬಹಳ ವರ್ಷಗಳಿಂದ ನಿನ್ನೊಂದಿಗೆ ವಿಹರಿಸಿರುವೆನು. ಮಹೇಶನೇ, ಇದರಿಂದ ನಾನು ಬಹಳ ಸಂತುಷ್ಟಳಾಗಿರುವೆ ಹಾಗೂ ಈಗ ನನ್ನ ಮನಸ್ಸು ಅದರಿಂದ ಹಿಮ್ಮೆಟ್ಟಿರುವುದು. ದೇವೇಶ್ವರ ಹರನೇ, ಈಗ ನಾನು ಯಾವುದು ನಿರತಿಶಯ ಸುಖವನ್ನು ಕರುಣಿಸುವುದು, ಯಾವುದರ ಮೂಲಕ ಜೀವನು ಸಂಸಾರ ದುಃಖದಿಂದ ಆಯಾಸವಿಲ್ಲದೆ ಉದ್ಧಾರವಾಗುವನು, ಅಂತಹ ಪರಮ ತತ್ವದ ಜ್ಞಾನವನ್ನು ಪಡೆಯಲು ಬಯಸುತ್ತಿರುವೆನು. ಸ್ವಾಮಿ, ಯಾವ ಕರ್ಮದ ಅನುಷ್ಠಾನ ಮಾಡಿ ವಿಷಯೀ ಜೀವನು ಕೂಡ ಪದವನ್ನು ಪಡೆದುಕೊಳ್ಳುವನು ಹಾಗೂ ಸಂಸಾರ ಬಂಧನದಲ್ಲಿ ಬೀಳಲಾರನು, ಅದನ್ನು ನೀವು ನನ್ನ ಮೇಲೆ ಕೃಪೆ ಮಾಡಿ ತಿಳಿಸಿರಿ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಹೀಗೆ ಆದಿಶಕ್ತಿ ಮಹೇಶ್ವರಿ ಸತಿಯು ಕೇವಲ ಜೀವರ ಉದ್ಧಾರಕ್ಕಾಗಿ ಉತ್ತಮ ಭಕ್ತಿಭಾವದೊಂದಿಗೆ ಭಗವಾನ್ ಶಂಕರನಲ್ಲಿ ಪ್ರಶ್ನಿಸಿದಾಗ ಆಕೆಯ ಪ್ರಶ್ನೆಯನ್ನು ಕೇಳಿ ಸ್ವೇಚ್ಛೆಯಿಂದ ಶರೀರವನ್ನು ಧರಿಸುವ ಹಾಗೂ ಯೋಗದ ಮೂಲಕ ಭೋಗದಿಂದ ವಿರಕ್ತ ಚಿತ್ತವುಳ್ಳ ಸ್ವಾಮಿ ಶಿವನು ಅತ್ಯಂತ ಪ್ರಸನ್ನನಾಗಿ ಸತಿಯಲ್ಲಿ ಹೀಗೆ ನುಡಿದನು.
ಶಿವನು ಹೇಳುತ್ತಾನೆ, ದೇವಿ ದಕ್ಷನಂದಿನಿಯೇ, ಮಹೇಶ್ವರಿಯೇ, ವಾಸನಾಬದ್ಧ ಜೀವಿಯು ತತ್ಕಾಲದಲ್ಲೇ ಮುಕ್ತನಾಗಬಲ್ಲ ಪರಮ ತತ್ವವನ್ನು ನಾನು ವರ್ಣಿಸುವೆನು, ಕೇಳು. ಪರಮೇಶ್ವರಿಯೇ, ನೀನು ವಿಜ್ಞಾನವನ್ನು ಪರಮ ತತ್ವವೆಂದು ತಿಳಿ. ವಿಜ್ಞಾನದ ಉದಯವಾಗುತ್ತಲೇ ನಾನು ಬ್ರಹ್ಮನಾಗಿದ್ದೇನೆ ಎಂಬ ನಿಶ್ಚಯವು ಜೀವಿಗೆ ದೃಢವಾಗುತ್ತದೆ. ಆ ವಿಜ್ಞಾನಿ ಪುರುಷನಲ್ಲಿ ಬ್ರಹ್ಮನಲ್ಲದೆ ಇತರ ಯಾವುದೇ ವಸ್ತುವಿನ ಸ್ಮರಣೆ ಇರುವುದಿಲ್ಲ ಹಾಗೂ ಬುದ್ಧಿಯು ಸರ್ವಥಾ ಶುದ್ಧವಾಗುತ್ತದೆ. ಪ್ರಿಯೆ, ಆ ವಿಜ್ಞಾನವು ದುರ್ಲಭವಾಗಿದೆ. ಈ ಮೂರು ಲೋಕದಲ್ಲಿ ಅದನ್ನು ತಿಳಿದವನು ವಿರಳನೇ ಆಗಿರುವನು. ಅದು ಸದಾಕಾಲ ನನ್ನದೇ ಸ್ವರೂಪವಾಗಿದ್ದು ಸಾಕ್ಷಾತ್ ಪರಾತ್ಪರ ಬ್ರಹ್ಮವೇ ಆಗಿದೆ. ಆ ವಿಜ್ಞಾನದ ತಾಯಿಯು ಭೋಗ ಮತ್ತು ಮೋಕ್ಷರೂಪವಾದ ಫಲವನ್ನು ಕೊಡುವಂತಹ ನನ್ನ ಭಕ್ತಿಯೇ ಆಗಿದೆ. ಅದು ನನ್ನ ಕೃಪೆಯಿಂದ ಸುಲಭವಾಗುತ್ತದೆ. ಭಕ್ತಿಯು ನವವಿಧವೆಂದು ಹೇಳಲಾಗಿದೆ. ಸತಿಯೇ, ಭಕ್ತಿ ಮತ್ತು ಜ್ಞಾನದಲ್ಲಿ ಯಾವುದೇ ಭೇದವಿಲ್ಲ. ಭಕ್ತ ಮತ್ತು ಜ್ಞಾನಿ ಇಬ್ಬರಿಗೂ ಸದಾ ಸುಖವು ಪ್ರಾಪ್ತವಾಗುತ್ತದೆ. ಭಕ್ತಿಯು ವಿರೋಧಿಯಾದವನಿಗೆ ಜ್ಞಾನದ ಪ್ರಾಪ್ತಿಯಾಗುವುದಿಲ್ಲ. ದೇವಿ, ನಾನು ಸದಾ ಭಕ್ತನ ಅಧೀನನಾಗಿರುತ್ತೇನೆ ಹಾಗೂ ಭಕ್ತಿಯ ಪ್ರಭಾವದಿಂದ ಜಾತಿಹೀನ ನೀಚ ಮನುಷ್ಯರ ಮನೆಗಳಿಗೂ ಹೋಗುತ್ತೇನೆ, ಅದರಲ್ಲಿ ಸಂಶಯವೇ ಇಲ್ಲ. ಸತಿ, ಆ ಭಕ್ತಿಯು ಸಗುಣ ಮತ್ತು ನಿರ್ಗುಣವೆಂಬ ಎರಡು ಪ್ರಕಾರದ್ದಾಗಿದೆ. ಅದು ವೈಧಿ ಅಂದರೆ ಶಾಸ್ತ್ರವಿಧಿಯಿಂದ ಪ್ರೇರಿತವಾದ ಹಾಗೂ ಸ್ವಾಭಾವಿಕಿ ಅಂದರೆ ಹೃದಯದಿಂದ ಸಹಜ ಅನುರಾಗದಿಂದ ಪ್ರೇರಿತವಾದ ಭಕ್ತಿ ಎಂದಾಗಿದೆ. ಅದು ಶ್ರೇಷ್ಠವಾಗಿದ್ದು ಅದರಿಂದ ಬೇರೆಯಾದ ಕಾಮನಾ ಮೂಲಕ ಭಕ್ತಿಯು ನಿಮ್ನ ಕೋಟಿಯದೆಂದು ತಿಳಿಯಲಾಗಿದೆ. ಅಂದರೆ ಯಾವುದಾದರೂ ಉದ್ದೇಶವನ್ನಿಟ್ಟುಕೊಂಡು ಆ ಕಾಮನೆಯ ಆಸೆಯಿಂದ ಮಾಡುವಂತಹ ಭಕ್ತಿಯು ನಿಮ್ನ ಕೋಟಿಯದೆಂದು ತಿಳಿಯಲಾಗಿದೆ. ಹಿಂದೆ ಹೇಳಿದ ಸಗುಣ ಮತ್ತು ನಿರ್ಗುಣ ಇವೆರಡು ಭಕ್ತಿಗಳು ನೈಷ್ಠಿಕಿ ಹಾಗೂ ಅನೈಷ್ಠಿಕಿ ಎಂಬ ಭೇದದಿಂದ ಪುನಃ ಎರಡು ಪ್ರಕಾರವಾಗುತ್ತದೆ. ನೈಷ್ಠಿಕಿ ಭಕ್ತಿಯು ಆರು ಪ್ರಕಾರದ್ದು ಎಂದು ತಿಳಿಯಬೇಕು. ಅನೈಷ್ಠಿಕಿ ಒಂದೇ ಪ್ರಕಾರದ್ದು ಎಂದು ಹೇಳಲಾಗಿದೆ. ವಿದ್ವಾಂಸರು ವಿಹಿತ ಮತ್ತು ಅವಿಹಿತ ಮುಂತಾದ ಭೇದಗಳಿಂದ ಅನೇಕ ಪ್ರಕಾರದಿಂದ ತಿಳಿಯುತ್ತಾರೆ. ಈ ದ್ವಿವಿಧ ಭಕ್ತಿಗಳ ಅನೇಕ ಭೇದ ಪ್ರಭೇದವಾಗುವುದರಿಂದ ಇವುಗಳ ತತ್ವವನ್ನು ಬೇರೆಡೆ ವರ್ಣಿತವಾಗಿದೆ. ಪ್ರಿಯೆ, ಮುನಿಗಳು ಸುಗುಣ ಹಾಗೂ ನಿರ್ಗುಣ ಎರಡೂ ಭಕ್ತಿಗಳ ಒಂಬತ್ತು ಅಂಗಗಳೆಂದು ಹೇಳಿರುವರು. ದಕ್ಷನಂದಿನಿಯೇ, ನಾನು ಆ ಒಂಬತ್ತು ಅಂಗಗಳನ್ನು ವರ್ಣಿಸುವೆನು, ನೀನು ಪ್ರೇಮದಿಂದ ಕೇಳು. ದೇವಿಯೇ, ಶ್ರವಣ, ಕೀರ್ತನ, ಸ್ಮರಣ, ಸೇವನ, ದಾಸ್ಯ, ಅರ್ಚನ, ಸದಾ ನನ್ನ ವಂದನೆ, ಸಖ್ಯ ಮತ್ತು ಆತ್ಮಸಮರ್ಪಣ, ಹೀಗೆ ವಿದ್ವಾಂಸರು ಭಕ್ತಿಯ ಒಂಬತ್ತು ಅಂಗಗಳೆಂದು ಒಪ್ಪಿರುವರು. ಶಿವೆ, ಭಕ್ತಿಯ ಉಪಾಂಗಗಳು ಅನೇಕ ರೀತಿಯಿಂದ ಹೇಳಲಾಗಿದೆ. ದೇವಿ, ಈಗ ನನ್ನ ಭಕ್ತಿಯ ಹಿಂದೆ ಹೇಳಿದ ಒಂಬತ್ತು ಅಂಗಗಳ ಬೇರೆ ಬೇರೆ ಲಕ್ಷಣಗಳನ್ನು ನೀನು ಮನಸ್ಸಿಟ್ಟು ಕೇಳುವವಳಾಗು. ಆ ಲಕ್ಷಣಗಳು ಭೋಗ ಮತ್ತು ಮೋಕ್ಷಗಳನ್ನು ಕರುಣಿಸುವಂತಹುದು. ಸ್ಥಿರ ಆಸನದಲ್ಲಿ ಕುಳಿತು ತನು ಮನಗಳಿಂದ ನನ್ನ ಕಥಾ ಕೀರ್ತನಾದಿಗಳನ್ನು ನಿತ್ಯವೂ ಸಮ್ಮಾನಪೂರ್ವಕ ಪ್ರಸನ್ನತೆಯಿಂದ ತನ್ನ ಕರ್ಣ ಪುಟಗಳಿಂದ, ಅಂದರೆ ಕಿವಿಗಳಿಂದ, ಅದರ ಅಮೃತೋಪಮಯ ರಸವನ್ನು ಪಾನ ಮಾಡುವ, ಅಂದರೆ ಕೇಳುವ, ಶ್ರವಣಿಸುವ ಸಾಧನೆಯನ್ನು ಶ್ರವಣವೆಂದು ಹೇಳುತ್ತಾರೆ. ಹೃದಯಾಕಾಶದಲ್ಲಿ ನನ್ನ ದಿವ್ಯ ಜನ್ಮ ಕರ್ಮಗಳನ್ನು ಚಿಂತಿಸುತ್ತಾ ಪ್ರೇಮದಿಂದ ವಾಣಿಯ ಮೂಲಕ ಅದನ್ನು ಉಚ್ಚ ಸ್ವರದಿಂದ ಉಚ್ಚರಿಸುವ ಈ ಭಜನ ಸಾಧನೆಯನ್ನು ಕೀರ್ತನೆ ಎಂದು ಹೇಳುತ್ತಾರೆ. ದೇವಿ, ಮಹೇಶ್ವರನಾದ ನನ್ನನ್ನು ನಿತ್ಯವೂ ಸದಾ ಸರ್ವತ್ರ ವ್ಯಾಪಕನೆಂದು ತಿಳಿದು ಪ್ರಪಂಚದಲ್ಲಿ ನಿರಂತರ ನಿರ್ಭಯನಾಗಿ ಇರುವುದನ್ನೇ ಸ್ಮರಣವೆಂದು ಹೇಳಲಾಗಿದೆ. ಅರುಣೋದಯದಿಂದ ಹಿಡಿದು ಎಲ್ಲ ಸಮಯದಲ್ಲಿ ಸೇವ್ಯನ ಅನುಕೂಲತೆಯನ್ನು ಧ್ಯಾನದಲ್ಲಿರಿಸುತ್ತಾ ಹೃದಯ ಮತ್ತು ಇಂದ್ರಿಯಗಳಿಂದ ನಿರಂತರ ಮಾಡಲಾಗುವ ಸೇವೆಯನ್ನೇ ಸೇವನ ಎಂಬ ಭಕ್ತಿಯಾಗಿದೆ. ತನ್ನನ್ನು ಪ್ರಭುವಿನ ಕಿಂಕರನೆಂದು ತಿಳಿದು ಹೃದಯಾಮೃತದ ಭೋಗದಿಂದ ಸದಾ ಸ್ವಾಮಿಯ ಪ್ರಿಯವನ್ನು ಸಂಪಾದಿಸುವುದೇ ದಾಸ್ಯವೆಂದು ಹೇಳಲಾಗಿದೆ. ತನ್ನ ಧನ ವೈಭವಕ್ಕನುಸಾರ ಶಾಸ್ತ್ರೀಯ ವಿಧಿಯಿಂದ ಪರಮಾತ್ಮನಾದ ನನಗೆ ಸದಾಕಾಲ ಪಾದ್ಯಾದಿ ಹದಿನಾರು ಉಪಚಾರಗಳನ್ನು ಸಮರ್ಪಿಸುವುದನ್ನು ಅರ್ಚನೆ ಎಂದು ಹೇಳುತ್ತಾರೆ. ಮನಸ್ಸಿನಿಂದ ಧ್ಯಾನ ಮತ್ತು ವಾಣಿಯಿಂದ ವಂದನಾತ್ಮಕ ಮಂತ್ರಗಳನ್ನು ಉಚ್ಚರಿಸುತ್ತಾ ಎರಡು ಅಂಗ ಕ್ಷಮಿಸಿ ಎಂಟು ಅಂಗಗಳಿಂದ ನೆಲವನ್ನು ಮುಟ್ಟಿ ಇಷ್ಟದೇವನಿಗೆ ನಮಸ್ಕಾರ ಮಾಡುವುದನ್ನು ವಂದನೆ ಎಂದು ಹೇಳುವರು. ಈಶ್ವರನು ಮಂಗಲ ಅಥವಾ ಅಮಂಗಲ ಏನನ್ನು ಮಾಡಿದರೂ ಅದೆಲ್ಲವೂ ನನ್ನ ಮಂಗಳಕ್ಕಾಗಿಯೇ ಇದೆ. ಇಂತಹ ದೃಢ ವಿಶ್ವಾಸವಿರಿಸುವುದು ಸತ್ಯ ಭಕ್ತಿಯ ಲಕ್ಷಣವಾಗಿದೆ. ತನ್ನದೆಂದು ಹೇಳಲಾಗುವ ದೇಹಾದಿ ಎಲ್ಲ ವಸ್ತುಗಳನ್ನು ಭಗವಂತನ ಪ್ರಸನ್ನತೆಗಾಗಿ ಅವನಿಗೆ ಸಮರ್ಪಿಸಿ ತನ್ನ ನಿರ್ವಾಹಕ್ಕಾಗಿ ಏನನ್ನು ಉಳಿಸಿಕೊಳ್ಳದಿರುವುದು ಅಥವಾ ನಿರ್ವಾಹದ ಚಿಂತೆಯಿಂದಲೂ ರಹಿತನಾಗಿರುವುದೇ ಆತ್ಮಸಮರ್ಪಣ ಎಂದು ಹೇಳಲಾಗಿದೆ.
ಇವು ನನ್ನ ಭಕ್ತಿಯ ಒಂಬತ್ತು ಅಂಗಗಳಾಗಿವೆ. ಇವು ಭೋಗ ಮತ್ತು ಮೋಕ್ಷಗಳನ್ನು ಕರುಣಿಸುವಂತಹವುಗಳು. ಇವುಗಳಿಂದ ಜ್ಞಾನದ ಪ್ರಾಕಟ್ಯವಾಗುತ್ತದೆ ಹಾಗೂ ಇವೆಲ್ಲ ಸಾಧನೆಗಳು ನನಗೆ ಅತ್ಯಂತ ಪ್ರಿಯವಾಗಿವೆ. ಬಿಲ್ವಾದಿ ಸೇವನೆಯೇ ಮುಂತಾದ ನನ್ನ ಭಕ್ತಿಯ ಅನೇಕ ಉಪಾಂಗಗಳನ್ನು ಹೇಳಲಾಗಿದೆ. ಅವುಗಳನ್ನು ವಿಚಾರದಿಂದ ತಿಳಿದುಕೊಳ್ಳಬೇಕು. ಪ್ರಿಯೆ, ಹೀಗೆ ನನ್ನ ಸಾಂಗೋಪಾಂಗ ಭಕ್ತಿಯು ಎಲ್ಲಕ್ಕಿಂತ ಉತ್ತಮವಾಗಿದೆ. ಇದು ಜ್ಞಾನ ವೈರಾಗ್ಯಗಳ ಜನನಿಯಾಗಿದ್ದು ಮುಕ್ತಿಯು ಭಕ್ತಿಯ ದಾಸಿಯಾಗಿರುವಳು. ಇದು ಎಲ್ಲ ಸಾಧನೆಗಳಿಂದ ಸದಾ ಮೇಲ್ಮಟ್ಟದಲ್ಲಿ ವಿರಾಜಿಸುತ್ತಿದೆ. ಇದರಿಂದ ಸಂಪೂರ್ಣ ಕರ್ಮಗಳ ಫಲವು ಪ್ರಾಪ್ತವಾಗುತ್ತದೆ. ಈ ಭಕ್ತಿಯು ನನಗೆ ಸದಾ ನಿನ್ನಂತೆಯೇ ಪ್ರಿಯವಾಗಿದೆ. ಯಾರ ಚಿತ್ತದಲ್ಲಿ ನಿತ್ಯ ನಿರಂತರವೂ ಈ ಭಕ್ತಿಯು ವಾಸಿಸುವಳು ಆ ಸಾಧಕನು ನನಗೆ ಅತ್ಯಂತ ಪ್ರಿಯನಾಗಿರುವನು. ದೇವೇಶ್ವರಿಯೇ, ಮೂರು ಲೋಕಗಳಲ್ಲಿ ಮತ್ತು ನಾಲ್ಕು ಯುಗಗಳಲ್ಲಿ ಭಕ್ತಿಗೆ ಸಮಾನವಾದ ಇನ್ನೊಂದು ಸುಖದಾಯಕ ಮಾರ್ಗವು ಯಾವುದೂ ಇಲ್ಲ. ಕಲಿಯುಗದಲ್ಲಾದರೂ ಇದು ವಿಶೇಷ ಸುಖಪ್ರದವೂ ಸುಲಭವೂ ಆಗಿದೆ. ದೇವಿ, ಕಲಿಯುಗದಲ್ಲಿ ಪ್ರಾಯಶಃ ಜ್ಞಾನ ಮತ್ತು ವೈರಾಗ್ಯಗಳನ್ನು ಇಚ್ಛಿಸುವವರು ಯಾರೂ ಇಲ್ಲ. ಅದಕ್ಕಾಗಿ ಅವೆರಡೂ ವೃದ್ಧ, ಉತ್ಸಾಹ ಶೂನ್ಯ ಹಾಗೂ ಜರ್ಜರಿತವಾಗಿವೆ. ಆದರೆ ಭಕ್ತಿಯು ಕಲಿಯುಗದಲ್ಲಿ ಹಾಗೂ ಇತರ ಎಲ್ಲ ಯುಗಗಳಲ್ಲಿಯೂ ಫಲವನ್ನು ಕೊಡುವುದಾಗಿದೆ. ಭಕ್ತಿಯ ಪ್ರಭಾವದಿಂದ ನಾನು ಸದಾ ಭಕ್ತನ ವಶದಲ್ಲಿರುತ್ತೇನೆ. ಇದರಲ್ಲಿ ಸಂಶಯವೇ ಇಲ್ಲ. ಪ್ರಪಂಚದಲ್ಲಿ ಭಕ್ತಿಯುಳ್ಳ ಪುರುಷನಿಗೆ ನಾನು ಸದಾ ಸಹಾಯ ಮಾಡುತ್ತೇನೆ. ಅವನ ಎಲ್ಲ ವಿಘ್ನಗಳನ್ನು ದೂರ ಮಾಡುವೆನು. ಆ ಭಕ್ತನ ಶತ್ರುವು ನನಗೆ ದಂಡನೀಯನಾಗಿರುವನು. ಇದರಲ್ಲಿ ಸಂಶಯವೇ ಇಲ್ಲ. ದೇವಿಯೇ, ನಾನು ನನ್ನ ಭಕ್ತರ ರಕ್ಷಕನಾಗಿರುವೆನು. ಭಕ್ತನ ರಕ್ಷಣೆಗಾಗಿಯೇ ನಾನು ಕುಪಿತನಾಗಿ ನನ್ನ ನೇತ್ರಾಗ್ನಿಯಿಂದ ಕಾಲನನ್ನು ಕೂಡ ಸುಟ್ಟು ಬಿಟ್ಟಿರುವೆನು. ಪ್ರಿಯೇ, ಭಕ್ತನಿಗಾಗಿ ನಾನು ಹಿಂದೆ ಸೂರ್ಯನ ಮೇಲೂ ಅತ್ಯಂತ ಕ್ರುದ್ಧನಾಗಿದ್ದೆ ಹಾಗೂ ಶೂಲವನ್ನೆತ್ತಿಕೊಂಡು ನಾನು ಅವನನ್ನು ಹೊಡೆದು ಓಡಿಸಿಬಿಟ್ಟಿದ್ದೆ. ದೇವಿ, ಭಕ್ತನಿಗಾಗಿ ನಾನು ಸೈನ್ಯ ಸಹಿತ ರಾವಣನನ್ನೂ ಕೂಡ ಕ್ರೋಧದಿಂದ ತ್ಯಾಗ ಮಾಡಿದೆ ಹಾಗೂ ಅವನ ಕುರಿತು ಯಾವುದೇ ಪಕ್ಷಪಾತವನ್ನು ಮಾಡಲಿಲ್ಲ. ಸತಿಯೇ, ದೇವೇಶ್ವರಿಯೇ, ಹೆಚ್ಚು ಹೇಳುವುದರಿಂದ ಏನು ಲಾಭ? ನಾನು ಸದಾ ಕಾಲವೂ ಭಕ್ತನ ಅಧೀನದಲ್ಲೇ ಇರುತ್ತೇನೆ. ಭಕ್ತಿ ಮಾಡುವ ಪುರುಷನಿಗೆ ಅತ್ಯಂತ ವಶನಾಗಿ ಹೋಗುವೆನು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಭಕ್ತನ ಮಹತ್ವವನ್ನು ಕೇಳಿ ದಕ್ಷಕನ್ಯೆ ಸತಿಗೆ ಬಹಳ ಹರ್ಷವಾಯಿತು. ಆಕೆಯು ಅತ್ಯಂತ ಸಂತಸದಿಂದ ಭಗವಾನ್ ಶಿವನಿಗೆ ಮನಸ್ಸಿನಲ್ಲೇ ನಮಸ್ಕರಿಸಿದಳು. ಮುನಿಯೇ, ಸತೀದೇವಿಯು ಪುನಃ ಭಕ್ತಿಕಾಂಡದ ವಿಷಯವಾಗಿ ಶಾಸ್ತ್ರದ ವಿಷಯದಲ್ಲಿ ಭಕ್ತಿಪೂರ್ವಕವಾಗಿ ಕೇಳಿದಳು.
ಲೋಕದಲ್ಲಿ ಸುಖದಾಯಕ ಹಾಗೂ ಜೀವಿಗಳ ಉದ್ಧಾರದ ಸಾಧನೆಗಳ ಪ್ರತಿಪಾದಕ ಶಾಸ್ತ್ರವು ಯಾವುದಿದೆ ಎಂಬ ಜಿಜ್ಞಾಸೆಯು ಉಂಟಾಯಿತು. ಆಕೆಯು ಯಂತ್ರ, ಮಂತ್ರ, ಶಾಸ್ತ್ರ, ಅವುಗಳ ಮಹಾತ್ಮ್ಯ ಹಾಗೂ ಬೇರೆ ಜೀವಿಗಳ ಉದ್ಧಾರಕ ಧರ್ಮಮಯ ಸಾಧನೆಗಳ ವಿಷಯದಲ್ಲಿ ವಿಶೇಷ ರೂಪವಾಗಿ ತಿಳಿಯುವ ಇಚ್ಛೆಯನ್ನು ಪ್ರಕಟಿಸಿದಳು. ಸತಿಯ ಈ ಪ್ರಶ್ನೆಯನ್ನು ಕೇಳಿ ಶಂಕರನಿಗೆ ಬಹಳ ಸಂತೋಷವಾಯಿತು. ಅವನು ಜೀವಿಗಳ ಉದ್ಧಾರಕ್ಕಾಗಿ ಎಲ್ಲ ಶಾಸ್ತ್ರಗಳನ್ನು ಪ್ರೇಮಪೂರ್ವಕ ವರ್ಣಿಸಿದನು. ಮಹೇಶ್ವರನು ಐದು ಅಂಗಗಳೊಂದಿಗೆ ತಂತ್ರಶಾಸ್ತ್ರ, ಯಂತ್ರಶಾಸ್ತ್ರ ಹಾಗೂ ಬೇರೆ ಬೇರೆ ದೇವೇಶ್ವರರ ಮಹಿಮೆಯನ್ನು ವರ್ಣಿಸಿದನು. ಮುನೀಶ್ವರನೇ, ಇತಿಹಾಸ ಕಥೆ ಸಹಿತ ಆ ದೇವತೆಗಳ ಭಕ್ತರ ಮಹಿಮೆಯನ್ನು, ವರ್ಣಾಶ್ರಮ ಧರ್ಮವನ್ನು, ರಾಜಧರ್ಮವನ್ನು ವರ್ಣಿಸಿದನು. ಪುತ್ರ ಮತ್ತು ಪತ್ನಿಯ ಧರ್ಮದ ಮಹಿಮೆಯನ್ನು, ಎಂದೂ ನಾಶವಾಗದ ವರ್ಣಾಶ್ರಮ ಧರ್ಮವನ್ನು, ಜೀವಿಗಳಿಗೆ ಸುಖ ಕೊಡುವಂತಹ ವೈದ್ಯಶಾಸ್ತ್ರವನ್ನು, ಜ್ಯೋತಿಷ್ಯ ಶಾಸ್ತ್ರವನ್ನು ವರ್ಣಿಸಿದನು. ಮಹೇಶ್ವರನು ಕೃಪೆ ಮಾಡಿ ಸಮ ಉತ್ತಮ ಸಾಮುದ್ರಿಕ ಶಾಸ್ತ್ರವನ್ನು ಹಾಗೂ ಇನ್ನೂ ಬಹಳಷ್ಟು ಶಾಸ್ತ್ರಗಳನ್ನು ತತ್ವತಃ ವರ್ಣಿಸಿದನು. ಹೀಗೆ ಲೋಕೋಪಕಾರವನ್ನು ಮಾಡಲಿಕ್ಕಾಗಿ ಸದ್ಗುಣ ಸಂಪನ್ನ ಶರೀರವನ್ನು ಧರಿಸುವ ಮೂರೂ ಲೋಕಗಳಿಗೆ ಸುಖದಾಯಕ ಸರ್ವಜ್ಞ ಶಿವ ಶಿವೆಯರು ಹಿಮಾಲಯದ ಕೈಲಾಸ ಶಿಖರದಲ್ಲಿ ಹಾಗೂ ಇತರ ಸ್ಥಾನಗಳಲ್ಲಿ ನಾನಾ ರೀತಿಯ ಲೀಲೆಗಳನ್ನು ಮಾಡುತ್ತಿದ್ದರು. ಆ ದಂಪತಿಗಳು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪರಾಗಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.